ಇಡೀ ದೇಶದಾದ್ಯಂತ ಬ್ಯಾಂಕ್ ಅಕೌಂಟ್ ಇರುವ ಪ್ರತಿಯೊಬ್ಬರಿಗೂ reserve bank of India ಮತ್ತು ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸನ್ನು ಜಾರಿಗೊಳಿಸಿದೆ. ಇತ್ತೀಚೆಗೆ ಬಹಳಷ್ಟು ಜನರಿಗೆ ಹಣದ ಅವಶ್ಯಕತೆಯೇ ಇರುವುದಿಲ್ಲ. ಯಾಕೆ ಅಂದರೆ ಎಲ್ಲ ವ್ಯವಹಾರಗಳು ಫೋನ್ಪೇ, ಗೂಗಲ್ ಪೇ, ಪೇಟಿಎಂನಂತಹ UPIಗಳ ಮೂಲಕ ವಹಿವಾಟು ಮಾಡಿಬಿಡುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ವಂಚನೆಗಳ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಕೆಲವು ಕಡೆಗಳಲ್ಲಿ ಈ ಯಾವುದೇ ರೀತಿಯ UPI ಬಳಕೆ ಇರುವುದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಸ್ವಲ್ಪವಾದರೂ ಸ್ವಲ್ಪ ATMಗಳಿಂದ ಹಣವನ್ನು ವಿತ್ಡ್ರಾಲ್ ಮಾಡಿಕೊಂಡು ಇಟ್ಟುಕೊಂಡಿರುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ATM card ಇರುವವರು ATMಗಳಿಂದ ಹಣ ವಿತ್ಡ್ರಾಲ್ ಮಾಡಲು ಕೇಂದ್ರ ಸರ್ಕಾರ ಮತ್ತು reserve bank of India ಹೊಸ ರೂಲ್ಸನ್ನು ಜಾರಿಗೆ ತರಲಾಗಿದೆ. ಬನ್ನಿ, ನಿಮ್ಮ ಬಳಿಯೂ ಕೂಡ ಯಾವುದೇ ಬ್ಯಾಂಕ್ನ ATM card ಇದ್ದರೆ ATMಗಳಿಂದ ಹಣ ವಿತ್ಡ್ರಾಲ್ ಮಾಡಲು ದೊಡ್ಡ ಬದಲಾವಣೆ ಮಾಡಲಾಗಿದ್ದು, ನಿಮ್ಮ ಬಳಿಯೂ ATM card ಇದ್ದರೆ ತಪ್ಪದೇ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಮತ್ತು ಬದಲಾಗಿರುವ ಹೊಸ ನಿಯಮ ಏನು ಎನ್ನುವ ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ನಗದು ಮರುಪಾವತಿ ಸೌಲಭ್ಯವನ್ನು ಪರಿಚಯಿಸಲು RBI ಚಿಂತನೆ ನಡೆಸಿದೆ. ಅಂದರೆ ನೀವು ಕಾರ್ಡ್ ಇನ್ಸರ್ಟ್ ಮಾಡಿ ಪಿನ್ ನಮೂದಿಸಿ ನಿರ್ದಿಷ್ಟ ಸಮಯದೊಳಗೆ ನಗದು ತೆಗೆದುಕೊಳ್ಳದಿದ್ದರೆ ಹಣ ಸ್ವಯಂಚಾಲಿತವಾಗಿ ATM ಯಂತ್ರದೊಳಗೆ ಹೊರಟು ಹೋಗುತ್ತದೆ. ಬಳಿಕ ಆ ಹಣ ನಿಮ್ಮ ಖಾತೆಗೆ ಮರುಪಾವತಿಯಾಗುತ್ತದೆ. ಈ ಸೌಲಭ್ಯ ಹಿಂದೆ ಲಭ್ಯವಿತ್ತು. ಆದರೆ ಈ ಸೌಲಭ್ಯ ದುರುಪಯೋಗವಾಗುವ ಬಗ್ಗೆ ವ್ಯಾಪಕ ದೂರು ಬಂದ ಹಿನ್ನೆಲೆ ಈ 2012ರಲ್ಲಿ ಇದನ್ನು RBI ಹಿಂಪಡೆದುಕೊಂಡಿತ್ತು. ಹೇಗೆ ಮೋಸ ನಡೆಯುತ್ತದೆ? ವಂಚಕರು ನಕಲಿ ಕವರ್ ಬಳಸಿ ATMನ ನಗದು ಟ್ರೇಯನ್ನು ಸ್ಥಗಿತಗೊಳಿಸುತ್ತಾರೆ. ಇದರಿಂದಾಗಿ ಗ್ರಾಹಕರ ಹಣ ಮಧ್ಯದಲ್ಲೇ ಸಿಕ್ಕಿ ಹಾಕಿಕೊಳ್ಳುತ್ತದೆ. ವಹಿವಾಟು ವಿಫಲವಾಗಿದೆ ಎಂದು ಭಾವಿಸಿ ಗ್ರಾಹಕರು ATM ಕೇಂದ್ರದಿಂದ ಹಿಂದಿರುಗಿದಾಗ ವಂಚಕರು ಒಳನುಗ್ಗಿ ಅಡ್ಡಲಾಗಿ ಇಟ್ಟಿದ್ದ ಕವರ್ ತೆಗೆದು ಹಣ ಪಡೆದುಕೊಳ್ಳುತ್ತಾರೆ. RBI ಹೇಳಿದ್ದೇನು? ಈ ವಂಚನೆಯನ್ನು ತಡೆಗಟ್ಟಲು ಮತ್ತು ಗ್ರಾಹಕರಿಗೆ ಇನ್ನಷ್ಟು ಅನುಕೂಲ ಒದಗಿಸಲು RBI ಎಲ್ಲ ಬ್ಯಾಂಕುಗಳಿಗೆ ಸೂಚನೆಯನ್ನು ನೀಡಿದೆ. ಅದರಂತೆ ಹಣದ ಮರುಪಾವತಿ ವ್ಯವಸ್ಥೆಯನ್ನು ಮರು ಜಾರಿಗೊಳಿಸುವಂತೆ ತಿಳಿಸಿದೆ. ತಂತ್ರಜ್ಞಾನವನ್ನು ಅಪ್ಡೇಟ್ ಮಾಡಿ ವಂಚನೆಯ ಪ್ರಕರಣಕ್ಕೆ ಬ್ರೇಕ್ ಹಾಕುವಂತೆಯೂ ಸೂಚನೆಯನ್ನು ನೀಡಿದೆ. ATM ಯಂತ್ರಗಳಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆಗೆ ಆದೇಶಿಸಿದೆ. ಗ್ರಾಹಕರು ಹಣ ಪಡೆದುಕೊಳ್ಳಲು ಮರೆತರೆ ಅದು ವಂಚಕರ ಕೈಗೆ ಸಿಗದಂತೆ ನೋಡಿಕೊಳ್ಳಲು ಕಾರ್ಯಪ್ರವೃತ್ತರಾಗುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲು ಹೇಳಿದೆ. ಯಾವ ರೀತಿ ಸಹಾಯ ಮಾಡುತ್ತದೆ? ಈ ಕ್ರಮ ಹಣ ಪಡೆದುಕೊಳ್ಳಲು ಮರೆತ ಗ್ರಾಹಕರಿಗೆ ಸಹಾಯ ಮಾಡುತ್ತದೆ. ಅಲ್ಲದೆ ಯಂತ್ರದಲ್ಲಿ ತಾಂತ್ರಿಕ ದೋಷ ಕಂಡುಬಂದ ಸಂದರ್ಭದಲ್ಲಿಯೂ ಗ್ರಾಹಕರಿಗೆ ಯಾವುದೇ ರೀತಿಯ ನಷ್ಟ ಉಂಟಾಗುವುದಿಲ್ಲ. ವಂಚಕರಿಂದ ಗ್ರಾಹಕರ ಹಣವನ್ನು ರಕ್ಷಿಸುತ್ತದೆ ಎಂದು RBI ತಿಳಿಸಿದೆ. ಬ್ಯಾಂಕ್ನಿಂದ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳುವಂತೆಯೂ ಗ್ರಾಹಕರಿಗೆ ಸೂಚಿಸಿದೆ.